ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಈ ಒಂದು ಪೋರ್ಷನ್ ನೋಡಿ ಯಾವ ರೀತಿಯಾಗಿ ಗಿಡಗಳು ತುಂಬ ಚೆನ್ನಾಗಿ ಅನಿಸುತ್ತೆ. ಹಾಗೆ ಈ ಬದನೆಕಾಯಿ ಗಿಡದಲ್ಲಿ ನೋಡಿ ತುಂಬ ಚೆನ್ನಾಗಿ ಮೊಗ್ಗುಗಳೆಲ್ಲ ಜಾಸ್ತಿ ಆಗಿದೆ. ಆಮೇಲೆ ಇದು ಕೂಡ ಅಷ್ಟೇ ರೀಪಾಟ್ ಮಾಡಿದ್ಮೇಲೆ ಈಗ ಸ್ವಲ್ಪ ಸುಧಾರಿಸ್ಕೊಂಡಿದೆ. ಇನ್ನು ಈ ಗಿಡದಲ್ಲಿ ನೋಡಿ 3 ಬದನೆಕಾಯಿ ಆಗಿದೆ. ಮಂಗ ಬಿಟ್ಟಿಲ್ಲ ಅಂದರೆ ಇದು ನನಗೆ ಸಿಗತ್ತೆ, ಇಲ್ಲಾಂದರೆ ಇದು 3 ಹೋಗುತ್ತೆ. ಇಲ್ಲಿ ನೋಡಿ, ಇದರಲ್ಲಿ ಹೂವು ಜಾಸ್ತಿ ಬಿಟ್ಟಿದೆ, ಕಾಯಿ ಕೂಡ ಬರೋಕ್ಕೆ ಶುರುವಾಗಿದೆ ನೋಡಿ. ಇದರಲ್ಲಿ ನೋಡಬೇಕು ಏನು ಮಂಗ ಬಿಡುತ್ತಾ ಅಥವಾ ಇಲ್ಲ ಅಂತ. ಯಾಕಂದರೆ ಈಗ ಆಲ್ರೆಡಿ 2 ತಿಂದು ಹಾಕಿದೆ. ಇದು ಹುಳ ಹತ್ಕೊಂಡು ಎಲೆನೆಲ್ಲ ತಿಂದಾಕಿದೆ ನೋಡಿ. ಕೈಲಿ ಕಟ್ ಮಾಡಿದ್ರೆ ಬರ್ತಾ ಇಲ್ಲ, ಅದನ್ನ ನಾನು ಆಮೇಲೆ ಕಟ್ ಮಾಡ್ತೀನಿ. ಇದರಲ್ಲೂ ಮೊಗ್ಗು ಬರೋಕ್ಕೆ ಶುರುವಾಗಿದೆ ಈಗ. ಇಲ್ಲೊಂದಿದೆ, ಇದರಲ್ಲೂ ಕೂಡ ಅಷ್ಟೆ ಮೊಗ್ಗು ಜಾಸ್ತಿ ಇದಾವೆ ನೋಡಿ. ಇನ್ಮೇಲೆ ಇದರಲ್ಲಿ ಕಾಯಿ ಬರೋಕ್ಕೆ ಶುರುವಾಗುತ್ತೆ. ಇದು ಕುಂಬಳಕಾಯಿ. ಇದು ಒಂದ್ಸರಿ ಬೀಜ ಹಾಕಿದ್ದೆ ನಾನು, ಆವಾಗ ಬಂದಿರುವಂಥದ್ದು. ಇದಕ್ಕೆ ಬೇರೆ ಪಾಟ್ ಕೊಡೋಣ ಅಂದ್ಕೊಂಡಿದ್ದೀನಿ, ಯಾಕಂದರೆ ಇದು ಗ್ರೋ ಬ್ಯಾಗಲ್ಲಿರೋದು. ಗ್ರೋ ಬ್ಯಾಗ್ಗಿಂತ ಇದು ಬೇರೆ ಸ್ವಲ್ಪ ದೊಡ್ಡ ಪಾಟಲ್ಲಿ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಈ ಹೂವು ತುಂಬ ಚೆನ್ನಾಗಿ ಬಿಡ್ತಾ ಇದೆ. ಇದು ನೋಡಿ, ಇದೆಲ್ಲ ಸೀಡ್ಸು. ಇದನ್ನು ನಾನು ತೆಗೆದುಬಿಟ್ಟು ಹಾಗೆ ಪಾಟ್ಗೆ ಹಾಕ್ಕೋತೀನಿ ಇವನ್ನ. ಹೆಚ್ಚಾಗಿ ಇವೆಲ್ಲ ಕಟ್ ಮಾಡಿ ತಕ್ಕೋತೀನಿ, ತಕ್ಕೊಂಡು ಇವನ್ನ ಪಾಟ್ಗೆ ನಾನು ಹಾಕೋತೀನಿ. ಹಾಗೆ ಮಾರ್ನಿಂಗ್ ಗ್ಲೋರಿ ಕೂಡ ಹೂವು ತುಂಬ ಚೆನ್ನಾಗಿ ಬರ್ತಾ ಇದೆ ಈಗೀಗ. ಈಗ ಸೀಡ್ಸ್ ಆಗ್ಬೋದು ಅಂತ ಅನಿಸುತ್ತೆ ನೋಡಿ. ಈಗ ಇದು ಈ ಥರ ಆಗಿದೆ, ಆಗ್ಬೋದು ಈಗ ಇನ್ಮೇಲೆ. ಈ ಸೀಡ್ಸ್ ಆದರೆ ಒಳ್ಳೆಯದು, ಯಾಕಂದರೆ ನನ್ನ ಹತ್ರ ಈಗ ಸದ್ಯಕ್ಕೆ ಇದು ಇರೋದು ಇದು ಒಂದೇ ಗಿಡ. ಇದರಲ್ಲಿ ಸೀಡ್ಸ್ ಆದರೆ ಎತ್ತಿಟ್ಕೋತೀನಿ ನಾನು. ಹಾಗೆ ಇದೊಂದು ಗಿಡ ದೊಡ್ಡದಾಗಿದೆ, ಇದಕ್ಕೆ ಇದರಲ್ಲಿ ನೋಡಿ ಒಂದು ಹೂವು ಬಿಟ್ಟಿದೆ. ಹಾಗೆ ಈ ಯೆಲ್ಲೋ ಕಲರ್ ಕಾಸ್ಮೋಸು ಇದು ಕೂಡ ನನ್ನ ಹತ್ರ 2 ಗಿಡ ಇತ್ತು. ಈಗ ಬೀಜ ಈಗ ಬರೋಕ್ಕೆ ಶುರು ಆಗಿದೆ ಇದು. ಮೊನ್ನೆ ಕೂಡ ಒಂದಿಷ್ಟು ತೆಗ್ದಿದ್ದೆ ನಾನು. ಈ ರೀತಿ ಪೂರ್ತಿ ಡ್ರೈ ಆಗಿದ್ದರೆ ಬೀಜದ ಕ್ವಾಲಿಟಿ ತುಂಬ ಚೆನ್ನಾಗಿರುತ್ತೆ, ಎಲ್ಲದು ಜರ್ಮಿನೇಷನ್ ಆಗುತ್ತೆ. ಇದು ನೋಡಿ ಸ್ವಲ್ಪ ಹಸಿ ಇದೆ, ಇದಿಷ್ಟು ಒಣಗಿದ ಮೇಲೆ ಈ ರೀತಿಯಾಗಿ ಡ್ರೈ ಆಗುತ್ತೆ. ಡ್ರೈ ಆದಾಗ ನಾವು ತಕ್ಕೋಬೇಕು ಆದಷ್ಟು. ಗಿಡದಲ್ಲೇ ಬೀಜ ಆಗಿದ್ದರೆ ತುಂಬಾ ಒಳ್ಳೆಯದು. ಇದರಲ್ಲಿ ಈಗ ಜಾಸ್ತಿ ಇದೆ. ನನ್ನ ಹತ್ರ ಮೊದಲು ಇರಲಿಲ್ಲ ಬೀಜ, ಅಲ್ಲಲ್ಲಿ ಹಾಕಿದ್ದೆ ನಾನು. ಈಗ ಇದರಲ್ಲಿ ಬಿಡುತ್ತೆ, ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಯಾಕಂದರೆ ಈ ಕಲರ್ ಇಲ್ಲ ನನ್ನ ಹತ್ರ ಬೀಜಗಳು, ಕೇಸರಿ ಕಲರಲ್ಲಿ ಇದೆ.
ಇವು ನೋಡಿ, ಈ ಪಾಟ್ ಕೂಡ ಇದ್ರೂ ಕೂಡ ತುಂಬ ತುಂಬೋಗಿದೆ. ಅದರಲ್ಲಿ ದೊಡ್ಡದಾಗಿ ಬಂದಿದೆ ನೋಡಿ, ಸ್ವಲ್ಪ ಇದ್ದಾವೆ. ನಾನು ಅವಾಗವಾಗ ಒಂದೊಂದು ತೆಗ್ದಿರ್ತೀನಿ ಅದರಲ್ಲಿ, ಹಿಂಗಾಗಿ ಸ್ವಲ್ಪ ಜಾಸ್ತಿ ಇದೆ, ದೊಡ್ಡದಿದೆ ಅದು. ಇದು ಚಿಕ್ಕ ಚಿಕ್ಕದಿತ್ತು, ತುಂಬ ಚಿಕ್ಕದಿತ್ತು, ಈಗ ತುಂಬ ಚೆನ್ನಾಗಾಗಿದೆ. ವಾತಾವರಣದ ಮೇಲೇನೂ ಡಿಪೆಂಡ್ ಆಗುತ್ತೆ. ತುಂಬ ಬಿಸಿಲಿದ್ರೆ ಇದು ಗ್ರೋ ಆಗಲ್ಲ ಬೇಗ, ಸಣ್ಣ ಸಣ್ಣಕ್ಕೆ ಉಳ್ಕೊಂಡಿರುತ್ತೆ ಇದು. ಆಮೇಲೆ ಅರಿಶಿನ ನೋಡಿ, ಎಲ್ಲನೂ ಚೆನ್ನಾಗಿ ಬರ್ತಾ ಇದೆ ಅರಿಶಿನ. ಹಾಗೆ ಇಲ್ಲೂ ಕೂಡ ಇದೆ, ಇದು ಕೂಡ ಅರಿಶಿಣನೇ. ಇದು ಮಾವಿನ ಶುಂಠಿ. ಮಾವಿನ ಶುಂಠಿ ಅರಿಶಿಣದ ಎಲೆ ಒಂದೇ ಥರ ಕಾಣುತ್ತೆ ನೋಡೋದಕ್ಕೆ, ನಮಗೆ ಗೊತ್ತಾಗಲ್ಲ. ಇದು ಅರಿಶಿನ, ಇದು ಅರಿಶಿನ. ಇಲ್ಲಿ ಒಂದು ಸಾದಾ ಶುಂಠಿ ಇದೆ, ಇದು ಮಾವಿನ ಶುಂಠಿ. ಇದರಲ್ಲಿ ಏನಿದೆಯಲ್ಲ ಇದು ಮಾವಿನ ಶುಂಠಿ, ಆಮೇಲೆ ಇದು ಅರಿಶಿನ. ಈ ಥರ ನಾನು ಹಾಕ್ಕೊಂಡಿದ್ದೀನಿ. ಎಲ್ಲನೂ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಈಗ ಇದರಲ್ಲಿ. ನನಗೆ ಇವತ್ತು ಒಂದು ಸ್ವಲ್ಪ ಕರಿಬೇವು ಬೇಕು, ಒಂದೆರಡು ಕಡ್ಡಿ ಕರಿಬೇವನ್ನ ನಾನು ತಕ್ಕೊತೀನಿ. ಎಷ್ಟು ಬೇಕಲ್ಲ ಅಷ್ಟು ಮಾತ್ರ ನಾನು ತೆಗಿತೀನಿ. ಬೆಳೆದಿರೋದನ್ನು ತೆಗಿಬೇಕು, ತುಂಬ ಎಳೆಯೋದನ್ನು ತೆಗಿಯೋಕ್ಕೆ ಹೋಗಬೇಡಿ. ಒಂದೆರಡು ಕಡ್ಡಿ ಸಾಕಾಗತ್ತೆ. ನಾವು ಎಷ್ಟು ಕಟ್ ಮಾಡಿ ತೆಗಿತೀವಲ್ಲ ಅಷ್ಟು ಚೆನ್ನಾಗಿ ಗ್ರೋತ್ ಆಗುತ್ತೆ. ಆಮೇಲೆ ಅವಾಗವಾಗ ಈ ರೀತಿ ಪಿಂಚಿಂಗ್ ಮಾಡ್ತಾ ಇರಬೇಕು, ಈ ರೀತಿಯಾಗಿ ಕಟ್ ಮಾಡಿ ತೆಗಿಬೇಕು. ಹಾಗೆ ಸೇವಂತಿಗೆ ಗಿಡ ನೋಡಿ, ಇದನ್ನು ನೀವು ಈಗ ಕಟ್ಟಿಂಗ್ ಹಾಕ್ಕೋಬೋದು. ಕಟ್ಟಿಂಗ್ ಹಾಕ್ಕೊಂಡು ನಾನು ನಿಮಗೆ ತೋರಿಸ್ತೀನಿ. ಇಷ್ಟೊತ್ತಿಗೆ ಇನ್ಮೇಲೆ ನೀವು ಕಟಿಂಗ್ ಹಾಕ್ಬೋದು, ಇನ್ನೂ ಲೇಟ್ ಆಗಿಲ್ಲ. ನಾನು ಕಟಿಂಗ್ ಹಾಕಬೇಕಾದ್ರೆ ಸಾಧ್ಯ ಆದರೆ ನಾನು ತೋರಿಸ್ತೀನಿ. ಕಟಿಂಗ್ಸನ್ನು ಈಗ ಹಾಕ್ಕೊಂಡ್ರೆ ಗಿಡಗಳು ಜಾಸ್ತಿ ಆಗುತ್ತೆ, ಹೂವುಗಳು ಕೂಡ ಅಷ್ಟೇ ತುಂಬ ಆಗುತ್ತೆ. ಹಿಂಗಾಗಿ ನೀವು ಕಟಿಂಗ್ಸನ್ನು ಹಾಕ್ಕೊಳ್ಳಿ ಸಿಕ್ಕರೆ. ಆ ಪಾಟ್ ಕೂಡ ನೀವು ರೀಪಾಟ್ ಮಾಡ್ಕೋಬೇಕು ಈ ಟೈಮಲ್ಲಿ. ರೀಪಾಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಗ್ರೋತ್ ಆಗುತ್ತೆ ಅದರದ್ದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಅಂತ ಹೇಳ್ತೀನಿ. Thank you friends.